ವರ್ಷ ಆಗೈತೆ, ಯಾವ ಪರ್ಮಿಟ್ ಕೊಡ್ತೀನಿ ಅಂದ್ಬಿಟ್ಟು ಕೊಡ್ಸಲಿಲ್ಲ ಅವಾಗ ನನಗೆ, ಹಂಗೆ ಓಡಿಸ್ಕೊಂಡಿದ್ದೀನಿ ಸರ್.
ಯಾರು ಪರ್ಮಿಟ್ ಕೊಡಿಸ್ತೀನಿ ಅಂತ ಆಟೋ ನಿಮಗೆ ಮಾರಿದ್ದು?
Broker sir.
ಅಲ್ರಿ, ಫಸ್ಟ್ ಪರ್ಮಿಟ್ ತಗೊಂಡು ಆಮೇಲೆ ಆಟೋ ತಗೊಳಕ್ ಹೋಗ್ಬೇಕಲ್ವೇನ್ರಿ ನೀವು?
ಹೌದು ಸರ್, ನನಗೆ ಗೊತ್ತಾಗಲಿಲ್ಲ ಸರ್.
ಅವ್ರ ಮಾತುಗಳನ್ನೆಲ್ಲ ನಂಬ್ಕೊ, ಅವ್ರಿಗೇನ್ ಗೊತ್ತೇನ್ರಿ, ಆಟೋ ಸೇಲ್ ಆದ್ರೆ ಸಾಕು, ನೀವು ಪರ್ಮಿಟ್ ತಗೊಂಡ್ರಷ್ಟು ಬಿಟ್ರಷ್ಟು.
ಹಾಂ ಸರ್.
ಅದಕ್ಕೆ ಅವ್ರ ಪರ್ಮಿಟ್ ರಿಸ್ಕ್ಗಳನ್ನ ತಗೊಳಕ್ಕೆ ಶೋರೂಮ್ ಅವ್ರು ನೋಡಿದೀರಾ, ಪರ್ಮಿಟ್ ರಿಸ್ಕ್ ನಮ್ದಲ್ಲ ನಿಮ್ದೇ ಅಂತಾರೆ.
ಹೌದು ಸರ್.
ಡೀಲರ್ಗಳಿಗೇನು ಆಟೋ ಸೇಲ್ ಆದ್ರೆ ಸಾಕಪ್ಪ ನಮ್ಗೆ ಒಂದ್ 10-15 ಸಾವಿರ ದುಡ್ಡು ಬರ್ತದೆ ಅನ್ಬಿಟ್ಟು, ನಿಮ್ಗೆ ಯಾಕೆ ಹೋಗ್ರಿ ಪರ್ಮಿಟ್ ಅನ್ನು ಮಾಡಿಸ್ಕೊಡ್ತೀನಿ ಅನ್ಬಿಟ್ಟು ನಿಮ್ಗೆಲ್ಲ ಆಟೋಗಳನ್ನ ಮಾರ್ತಾರೆ.
ಹಾಂ ಸರ್. ಹಾಂ ಸರ್.
ನೀವುಗಳು ಬಿಡು ಬ್ರೋಕ, ಏನ್ ದೇವ್ರೇನ್ರಿ ಅವರೆಲ್ಲ?
ಏನಿಲ್ಲ ಸರ್.
ಇಲ್ಲ ಅವನೇನು DC ನ ಹೋಗ್ಲಿ, ಗಾಡಿ ಡೀಲ್ ಮಾಡೋ ಬ್ರೋಕರ್ಗಳೆಲ್ಲ DC ಗಳ.
ಹೌದು. ಹಾಂ ಸರ್.
ಅವ್ರ ಮಾತೆಲ್ಲ ನಂಬ್ಕೊಂಡೋಗಿ ಹಿಂಗೆಲ್ಲ ಆಟೋ ತಗೊಂಡು ಈಗ ಆಮೇಲೆ ಪರ್ಮಿಟ್ ಸಿಕ್ಕಿದ್ಯಾ?
ಇಲ್ಲ ಸರ್, ಸಿಕ್ಕಿಲ್ಲ ಸರ್. ಅದಕ್ಕೆ ಇವಾಗ ನಾನು ಅಪ್ಲೈ ಮಾಡಿದೆ ಸರ್.
ಹೆಂಗ್ ಅಪ್ಲೈ ಮಾಡಿದ್ರಿ?
ಅದ ನಿಮ್ಮದು ಲೈವ್ ನೋಡಿದೆ ಸರ್ ಮೊನ್ನೆ ನಾನು.
ಓಕೆ,
ಲೈವ್ ನೋಡ್ಬಿಟ್ಟು ಆಮೇಲೆ ಅವತ್ತೇ ಹೋಗಿ ನಾನು ಅಲ್ಲಿ ಅಪ್ಲಿಕೇಶನ್ ತಗೊಂಡು 50 ರೂಪಾಯಿ ಕೊಟ್ಟು.
ಅದು ಕೊಡ 50 ರೂಪಾಯಿನೂ ಕೊಡಂಗಿಲ್ಲ ಅಲ್ಲಿರೋ ಕಿತ್ಕೊಂಡ್ ತಿನ್ನೋದು. 50 ರೂಪಾಯಿನೂ ಬಿಡಲ್ಲ ನೋಡ್ರಿ ಅಲ್ಲಿರೋ ಅಧಿಕಾರಿಗಳು.
ಅಲ್ಲಿ ಹೋಗ್ಬಿಟ್ಟು ಕೊಟ್ಟರು, ಅಲ್ಲಿ ಫಿಲಪ್ ಮಾಡಿ ಹಾಕ್ತೆ ಸರ್ ನಾನು.
ಆಮೇಲೆ
ಒಂದು ವಾರ ಡಾಕ್ಯುಮೆಂಟು ಇದು Aadhaar card, DL sir.
ಏನೇನ್ ಹಾಕಿದ್ರಿ ಡಾಕ್ಯುಮೆಂಟ್ ಅದಕ್ಕೆ? Aadhaar card, DL, ಮನೆ ಅಗ್ರಿಮೆಂಟ್ ಪೇಪರ್ ಏನಾದ್ರು ಕೇಳಿದ್ರ ಬಾಡಿಗೆದು ಅಥವಾ ಲೀಸ್ದು?
ಏನು ಏನು ಕೇಳಿಲ್ಲ ಸರ್ ಅದೆಲ್ಲ.
ಓಕೆ, ಕೆಲವರೆಲ್ಲ ಅದನ್ನ ಹಾಕಿದ್ದಾರೆ.
ಹಾಂ ಸರ್.
ಇವಾಗ ಏನಂದ್ರು ಪರ್ಮಿಟ್ ಸೆಕ್ಷನ್ ಅಲ್ಲಿ?
ಒಂದು ವಾರ ಬಿಟ್ಕೊಂಬನ್ನಿ ಅಂತ ಹೇಳಿದ್ರು. ಹೋದ ಸೋಮವಾರ ಹಾಕಿದ್ದೆ. ಈಗ ನಿಮ್ಮ ಆಫೀಸ್ ಹತ್ರ ಬಂದಿದ್ದೆ ಸರ್, ಆಫೀಸು ಬಾಗಿಲು ಹಾಕಿ ಮುಚ್ಚಿತ್ತು, ಅದಕ್ಕೆ ಈ ಕಡೆ ಬಂದೆ ಸರ್.
ಇಲ್ಲ, ನಾನ್ ಸ್ವಲ್ಪ ಹೊರಗಡೆ ಬಂದಿದ್ದೀನಿ. ಅಲ್ಲಿ ಕೆಳಗಡೆ ಸ್ನೇಹ ಕ್ಯಾಬ್ ಅಂತ ಇದೆ ನಮ್ಮ ಆಫೀಸ್ ಕೆಳಗಡೆ.
ಹಾಂ ಸರ್.
ಅಲ್ಲಿ ನಿಮ್ದು ಆಧಾರ್ ಜೆರಾಕ್ಸು, DL xerox 2 photo ಕೊಟ್ಟೋಗಿ, ಅದ್ರ ಮೇಲೆ ಟೆಲಿಗ್ರಾಮ್ ನಂಬರ್ ಬರ್ದಿರಿ.
ಹಾಂ ಸರ್. ಹಾಂ ಸರ್.
ನನಗೆ ಟೆಲಿಗ್ರಾಮ್ ಅಲ್ಲೂ ಕೂಡ ಹಿಂಗೆ ಆಫೀಸಲ್ಲಿ ಬಂದು ಕೊಟ್ಟೋಗಿದ್ದೀನಿ ಸೋಮಣ್ಣ ಅಂತೇಳಿ ಒಂದು ವಾಯ್ಸ್ ಸ್ಲಿಪ್ ಕೊಡಿ.
ಹಾಂ ಸರ್.
ಆಮೇಲೆ ನಾನು ನಿಮ್ಮನ್ನ ನೋಡಿ ಫಾಲೋ ಅಪ್ ಮಾಡ್ಕೊಂತೀನಿ ಟೆಲಿಗ್ರಾಮ್ ಅಲ್ಲಿ.
ಸರಿ ಸರ್.
ನಾನು ಇವಾಗ ಸ್ವಲ್ಪ ಬೆಳಗ್ಗೆಯಿಂದ ಬಂದಿಲ್ಲ ಆಫೀಸ್ಗೆ, ಒಂದ್ ಸ್ವಲ್ಪ ನಮ್ಮ ಗಾಡಿಗಳ್ದೇನೋ ಒಂದ್ ಸ್ವಲ್ಪ ಮೆಕ್ಯಾನಿಕಲ್ ಕೆಲಸಗಳಿತ್ತು, ಹಂಗಾಗಿ ಬಂದಿಲ್ಲ.
ಹಾಂ ಹಾಂ ಸರ್. ಸರ್, ನಾನು 2 ರೂಪಾಯಿಂದ ಆಟೋ ಓಡಿಸ್ತಾ ಇದ್ದೀನಿ ಸರ್.
ಸದ್ಯ ನನಗೆ ಖುಷಿ ಏನ್ ಗೊತ್ತಾಗಿರೋದು, ಆ ಸೋಷಿಯಲ್ ಮೀಡಿಯಾ ಲೈವ್ ಇಂದ ತುಂಬಾ ಜನ ಆಟೋ ಡ್ರೈವರ್ಗಳು ಹೋಗಿ ಪರ್ಮಿಟ್ಗೆ ಡೈರೆಕ್ಟ್ ಆಗಿ ಅಪ್ಲೈ ಮಾಡ್ಕೊಂತವ್ರೆ.
ಹಾಂ ಸರ್. ಹಾಂ ಸರ್. ಹಾಂ
ನಿಜವಾಗ್ಲೂ ಹೇಳ್ತೀನಿ, ಎಷ್ಟು ಖರ್ಚಾಯ್ತು ಹೇಳಿ? 550 ರೂಪಾಯಿ. 50 ರೂಪಾಯಿ ಅವ್ರು ತಿಂದ್ರು ಪರವಾಗಿಲ್ಲ.
ಹಾಂ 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 ಹೌದು ಸರ್.
ಎಷ್ಟಾಗಿರೋದು? 550 ರೂಪಾಯಿ. ಎಲ್ಲ ಆಟೋ ಡ್ರೈವರ್ಗಳು 10,000 15,000 ಕೊಟ್ಟು ಮೋಸ ಹೋಗ್ತಿದ್ರು.
ಹೌದು ಸರ್.
ನನ್ಗೆ ನೋಡಿ ಈಗ DL permit ಅಲ್ಲಿ ಈಗ ಹೆಂಗೋ ಆ ಮಾಫಿಯಾನ ಹಿಡ್ದೋ, ಈಗ ಬೇರೆಯವ್ ನೆಕ್ಸ್ಟ್ ಏನಾಗ್ಬೇಕು?
ಹಾಂ ಹಾಂ ಸರ್. ಹಾಂ,
ಆಟೋ ಮಾಫಿಯಾ ದಂಧೆ.
ದಂಧೆ ಹಿಡಿಬೇಕು ಸರ್.
ಈ ದಂಧೆಗೆಲ್ಲ ಆಟೋ ಡ್ರೈವರ್ ಕೈ ಜೋಡಿಸ್ಬಿಟ್ರೆ ರೀ ನಿಮ್ಗೆಲ್ಲ ತುಂಬಾ ಕಮ್ಮಿ ರೇಟ್ ರೀ.
ಹಾಂ
ಆ ಚಾರ್ಸಿ ರೇಟ್ಗಿಂತ ಎಲ್ಲ ಕಮ್ಮಿ, ಮೀಟರ್ದು ಕಮ್ಮಿ ಆಗ್ತದೆ, ಇನ್ಶೂರೆನ್ಸ್ ಕಮ್ಮಿ ಆಗ್ತದೆ, RTO ಪಾಸಿಂಗ್ದು ಕಮ್ಮಿ ಆಗ್ತದೆ.
ಹಾಂ ಸರ್. ಹಾಂ ಹಾಂ ಹಾಂ
ಎಲ್ಲ ಆಗ್ಬಿಟ್ರೆ ನಿಮ್ಗೆ ದುಡ್ಡು ಉಳಿಯೋದಲ್ವೇನ್ರಿ?
ಹೌದು ಸರ್.
ಯಾಕ್ರಿ ಇವ್ರಿಗೆಲ್ಲ ತಿನ್ನಿಸ್ಕೊಂಡು ನಿಮ್ ಹೆಂಡತಿ ಮಕ್ಳನ್ನ ಅಯ್ಯೋ ಅನ್ನಿಸ್ಕೊಂಡು ಇವ್ರನ್ನೆಲ್ಲ ಉದ್ಧಾರ ಮಾಡ್ಬೇಕೇನ್ರಿ ನೀವು?
ಹಾಂ ಹಾಂ, ನೋಡಿ ಸರ್, ಹಂಗೆ ಆಗೋಯ್ತು.
ಹಾ, ನೋಡಿ ಅಲ್ಲ, ನಿಮ್ಗಳಿಗೆ ಯಾರು ಇದ್ರ ಬಗ್ಗೆ ತಿಳಿಸೋರೆ ದಿಕ್ಕಿರ್ಲಿಲ್ರಿ.
ಹೌದು ಸರ್, ಯಾರು ಹೇಳೋರಿಲ್ಲ ಇದಕ್ಕೆ.
ಯಾಕೆ ಅಂದ್ರೆ ಎಲ್ಲರೂ ಅದ್ರಲ್ಲಿ ಇನ್ವಾಲ್ವ್ ಆಗಿ ತಿಂತಿದ್ರಲ್ಲ.
ಹಾಂ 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 ಹಾಂ.
ಅದನ್ನ ಹೇಳ್ಬಿಟ್ರೆ ನಮ್ಮ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಬಿದ್ದ್ಬಿಡ್ತದೆ ಅನ್ಬಿಟ್ಟು ಯಾರು ಹೇಳ್ತಾ ಇರ್ಲಿಲ್ಲ.
ಹೇಳ್ತಾ ಇರ್ಲಿಲ್ಲ ಅವರು.
ಈಗ ನಾನ್ ಹೇಳ್ತಿರೋದಕ್ಕೆ ತುಂಬಾ ಜನ ತಿಕ್ ಮೆಣಸಿನ್ಕಾಯಿ ಇಟ್ಕೊಂಡ್ಬಿಟ್ಟವ್ರು, ನಾನೇನು ಮಾಡಕ್ ಆಗಲ್ಲ.
ಹೌದು ಸರ್.
ಆಯ್ತು, ಹೆಂಗೋ ಒಳ್ಳೇದಾದ್ರೆ ಸಾಕು. ಈಗ ಆಟೋ ನಿಮ್ಮ ಹೆಸರಲ್ಲೇ ಇದೆಯಾ?
ಹಾಂ ಹಾಂ, ನಮ್ಮ ಹೆಸರಲ್ಲೇ sir.
Up to date document ಎಲ್ಲ ನಿಮ್ಮ ಹೆಸರಲ್ಲೇ ಇರ್ಬೇಕು.
ಹಾಂ, ನನ್ನ ಹೆಸರೇ ಸರ್, ನನ್ನ ಹೆಸರಲ್ಲೇ.
ಏನ್ ಹೆಸರು?
ಶಿವಕುಮಾರ್ ಅಂತ ಸರ್.
ಶಿವಕುಮಾರ್ ಅವರು. ಸರಿ ಆಯ್ತು, ನಿಮ್ಮ ಹೆಸರಲ್ಲೇ ಇಟ್ಕೊಳ್ಳಿ.
ಹಾಂ ಸರ್.
ಪರ್ಮಿಟ್ ಎಲ್ಲ ಅಪ್ ಟು ಡೇಟ್ ನಿಮ್ಮ ಹೆಸರಲ್ಲಿ ಇರ್ಬೇಕು.
ಹಾಂ.
ನೀವು ನಾಳೆ ದಿನ ಆಟೋ ಇನ್ನೊಬ್ರು ಕೊಡ್ತೀನಿ ಅಂದ್ರು ಅವನ ಹೆಸರು ಟ್ರಾನ್ಸ್ಫರ್ ಆಗೋವರೆಗೂ ಅವನ ಎದೆ ಮೇಲೆ ಕೂತಿರ್ಬೇಕು ನೀವು.
ಹಾಂ. ಹೌದು ಸರ್.
ಫಸ್ಟ್ ಮಾಡಿಸ್ಕೊಳಪ್ಪ ನನ್ನ ಹೆಸರಿಂದ ನಿನ್ನ ಹೆಸರಿಗೆ ಅಂತ ಮಾರಿದ್ರೆ.
ಹಾಂ ಸರ್.
ಇಲ್ವಾ ಆರಾಮಾಗಿ ದುಡ್ಕೊಂಡಿರಿ.
ಹಾಂ.
ಕಾಲಕ್ ಕಾಲಕ್ಕೆ ಇನ್ಶೂರೆನ್ಸ್ ಡಾಕ್ಯುಮೆಂಟ್ ಎಲ್ಲ ಪಕ್ಕ ರನ್ನಿಂಗ್ ಅಲ್ಲಿ ಇಟ್ಕೊಳ್ಳಿ.
ಹಾಂ.
ಆಮೇಲೆ ಇನ್ನೊಂದು ಮೈಂಡ್ ಅಲ್ಲಿ ಇಟ್ಕೊಳ್ಳಿ, ಇದನ್ನ ನಿಮ್ ಸ್ನೇಹಿತರುಗಳಿಗೂ ಹೇಳಿ.
ಹಾಂ, ಹೇಳ್ತೀನಿ ಸರ್, ಹೇಳ್ತೀನಿ.
ನೀವು ಆಟೋದಲ್ಲಿ ಏನಾದ್ರು ಪ್ರಯಾಣಿಕರು ಕರ್ಕೊಂಡು ಹೋಗ್ತಾ ಇರ್ತೀರಾ, ಅಪ್ಪಿ ತಪ್ಪಿ ಏನೋ ಹೆಚ್ಚು ಕಡಿಮೆ ಆಕ್ಸಿಡೆಂಟ್ ಆಗೋಯ್ತು ಅಂತ ಅನ್ಕೊಳ್ಳಿ, ಆಗದ್ ಬೇಡ ಹೇಳ್ತಾ ಇರೋದು.
ಹಾಂ. ಹಾಂ ಹಾಂ ಹಾಂ.
ನಿಮ್ಗೆ ತೊಂದ್ರೆ ಆದ್ರೂನು ಪ್ರಯಾಣಿಕರಿಗೆ ತೊಂದ್ರೆ ಆದ್ರೂನು ನಮ್ಗೆ ಸಂಘಟನೆ ಗ್ರೂಪ್ ಅಲ್ಲಿ ತಿಳಿಸಿ.
ಹೌದು ಸರ್. ಹಾಂ ಸರ್.
ಆ ಪ್ರಯಾಣಿಕರಿಗೂ ನಿಮ್ಗೂ ಫ್ರೀ ಟ್ರೀಟ್ಮೆಂಟ್.
ಆಯ್ತು ಸರ್, ಆಯ್ತು ಸರ್.
ಅದೆಷ್ಟೇ ಲಕ್ಷ ಖರ್ಚಾಗ್ಲಿ ಫ್ರೀ ಟ್ರೀಟ್ಮೆಂಟ್ ಆಸ್ಪತ್ರೆ ಕಡೆಯಿಂದ ಮಾಡಿಸ್ಕೊಡೋಣ.
ಹಾಂ ಸರ್. ಆಯ್ತು ಸರ್.
ಡಾಕ್ಯುಮೆಂಟ್ ರನ್ನಿಂಗ್ ಅಲ್ಲಿ ಇರ್ಬೇಕು.
ಆಯ್ತು ಸರ್, ಆಯ್ತು ಸರ್.
ಡಾಕ್ಯುಮೆಂಟ್ ಲ್ಯಾಪ್ಸ್ ಇದ್ರೆ ನಾವೇನು ಮಾಡಕ್ ಬರಲ್ಲ.
ಆಯ್ತು ಸರ್, ಮಾಡಿಸ್ಕೊಡ್ತೀನಿ ಸರಿ ಸರ್.
ಆಯ್ತು, ಒಳ್ಳೇದಾಗ್ಲಿ.